ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಇಕ್ಷ್ವಾಕು ವಂಶದ ದಿಲೀಪ ಮಹಾರಾಜರ ಗೋಸೇವೆಯ ಮಹಿಮೆಯ ಬಗ್ಗೆ. ಶ್ರೀರಾಮಚಂದ್ರ ಪ್ರಭುಗಳು ರಘುವಂಶಸ್ಥರೆಂದು ನಮಗೆಲ್ಲ ತಿಳಿದಿದೆ. ಈ ರಘು ಯಾರು, ಅವರ ಜನ್ಮ ರಹಸ್ಯವೇನು ಎಂಬುದನ್ನು ನಾವೀಗ ತಿಳಿಯೋಣ. ದಿಲೀಪನು ಒಬ್ಬ ಉದಾತ್ತ ಜನಪ್ರಿಯ ಆಡಳಿತಗಾರನಾಗಿದ್ದನು. ಮಗಧದ ರಾಜಕುಮಾರಿ ಸುದಕ್ಷಿಣೆಯನ್ನು ವಿವಾಹವಾಗಿದ್ದನು. ಈ ದಂಪತಿಗಳಿಗೆ ಯಾವುದೇ ಸಂತತಿ ಇರಲಿಲ್ಲ. ಮಗುವನ್ನು ಹೇಗೆ ಪಡೆಯುವುದು ಎಂಬುದರ ಕುರಿತು ಸಲಹೆ ಪಡೆಯಲು ವಸಿಷ್ಠ ಋಷಿಯ ಬಳಿಗೆ ಹೋಗಲು ನಿರ್ಧರಿಸಿದರು. ಅವರ ಆಶ್ರಮಕ್ಕೆ ತೆರಳಿ, ನಮಸ್ತೆ ಋಷಿಮುನಿವರ್ಯ ಎಂದು ನಮಿಸಿ, ನಮಗೆ ಇನ್ನೂ ಮಕ್ಕಳಾಗದಿರುವ ಬಗ್ಗೆ ತಿಳಿಸಿ ಅದಕ್ಕೆ ಪರಿಹಾರವನ್ನು ನೀಡಬೇಕಾಗಿ ವಿನಂತಿಸಿದರು. ದಂಪತಿಗಳ ಮನವಿಯನ್ನು ಕೇಳಿದ ವಸಿಷ್ಠರು ಸ್ವಲ್ಪ ಹೊತ್ತು ಧ್ಯಾನಮಗ್ನರಾದರು. ಅವರಿಗೆ ಸ್ಮೃತಿಪಟಲದಲ್ಲಿ ಗೋಚರಿಸಿದ್ದು kaamadhenu. ಅವರು ಧ್ಯಾನದಿಂದ ಹೊರಬಂದು ರಾಜನಿಗೆ, ನಿಮಗೆ ಮಕ್ಕಳಾಗದಿರಲು ಕಾರಣ, ಒಮ್ಮೆ ನೀನು ಇಂದ್ರನನ್ನು ಭೇಟಿಯಾಗಲು ಸ್ವರ್ಗಕ್ಕೆ ಹೋಗಿ ಮರಳಿ ಬರುವಾಗ ಪೂಜ್ಯನೀಯವಾದ kaamadhenu ವನ್ನು ದಾಟಿ ಹೋಗಿದ್ದೆ. ಆದರೆ ಅವಳ ಕಡೆ ಗಮನವನ್ನೂ ಹರಿಸಲಿಲ್ಲ. ಇದು ನಿನ್ನಿಂದ ತಿಳಿಯದೇ ಆದಂಥ ತಪ್ಪಾದರೂ ಅದು ತಪ್ಪೇ. ಇದು kaamadhenu ವು ತನಗೆ ಆದ ಅವಮಾನವೆಂದು ಪರಿಗಣಿಸಿ ನಿನಗೆ kaamadhenu ವು ನೀನು ನನ್ನ ಸಂತಾನಕ್ಕೆ ಸೇವೆಗೈಯುವವರೆಗೆ ನಿನಗೆ ಸಂತಾನವಾಗದಿರಲಿ ಎಂದು ಶಾಪವನ್ನಿತ್ತಿದೆ. ಆದ ಕಾರಣ ನಿನಗಿನ್ನೂ ಮಕ್ಕಳಾಗಿಲ್ಲ ಎಂದು ತಿಳಿಸಿದರು. ಆಗ ರಾಜನು, ಇದಕ್ಕೆ ಪರಿಹಾರವೇನು ಗುರುವರ್ಯ ಎಂದು ಕೇಳಿದನು. ಆಗ ವಸಿಷ್ಠರು, ತಮ್ಮ ಆಶ್ರಮದಲ್ಲಿರುವ ನಂದಿನಿಯು kaamadhenu ವಿನ ಪುತ್ರಿ, ಆಕೆಯ ಸೇವೆಯನ್ನು ಮಾಡುವುದರಿಂದ ನಿನಗೆ ಪರಿಹಾರ ದೊರೆಯಬಹುದು ಎಂದು ತಿಳಿಸಿದರು. ದಂಪತಿಗಳು ಭಕ್ತಿಯಿಂದ ಸೇವೆಯನ್ನು ಪ್ರಾರಂಭಿಸಿದರು. ರಾಜನು ಬೆಳಗ್ಗೆ ನಂದಿನಿಯನ್ನು ಕಾಡಿಗೆ ಕರೆದುಕೊಂಡು ಹೋಗುತ್ತಾ ಅವಳ ಹಿಂದೆಯೇ ನಡೆಯುತ್ತಿದ್ದ. ಅವಳು ನಿಂತಾಗ ನಿಲ್ಲುತ್ತಿದ್ದ. ನಂದಿನಿ ಕುಳಿತಾಗ ಕುಳಿತುಕೊಳ್ಳುತ್ತಿದ್ದ. ನಂದಿನಿ ನೀರು ಕುಡಿದ ನಂತರವೇ ತಾನೂ ನೀರು ಕುಡಿಯುತ್ತಿದ್ದ. ಸಂಜೆ ಮತ್ತೆ ಆಶ್ರಮಕ್ಕೆ ಕರೆದುಕೊಂಡು ಬರುತ್ತಿದ್ದ. ರಾಣಿ ಸುದಕ್ಷಿಣಾದೇವಿ ಬೆಳಗ್ಗೆ ಮತ್ತು ಸಂಜೆ ಭಕ್ತಿಯಿಂದ ಪೂಜೆ ಮಾಡುತ್ತಿದ್ದಳು. ರಾಜನು ನಂದಿನಿಯ ಹತ್ತಿರ ನೆಲದ ಮೇಲೆ ಮಲಗಿ ರಕ್ಷಣೆ ಮಾಡುತ್ತಿದ್ದ. ರಾಜನಾದರೂ ನಂದಿನಿ ಧೇನುವಿನ ಸೇವಕನೇ ಆಗಿದ್ದ. ಹೀಗೆ ಒಂದು ಮಾಸ ಸೇವೆಯನ್ನು ಸಲ್ಲಿಸಿದನು. ಒಂದು ದಿನ ಗೋವಿನೊಂದಿಗೆ ಕಾಡಿಗೆ ಹೋಗಿದ್ದಾಗ ರಾಜನು ಕಾಡಿನಲ್ಲಿರುವ ಹೂವುಗಳನ್ನು ನೋಡುತ್ತಾ ನಿಂತ.
ಆ ಸಮಯದಲ್ಲಿ ನಂದಿನಿಯು ಸ್ವಲ್ಪ ದೂರ ಹೋಗಿಬಿಟ್ಟಿತ್ತು. ನಂತರ ಏಕಾಏಕಿ ನಂದಿನಿ ಧೇನುವಿನ ರೋದನೆಯ ಧ್ವನಿ ರಾಜನಿಗೆ ಕೇಳಿಸಿತು. ಅವನು ತಕ್ಷಣ ಓಡಿ ಹೋದನು. ಅಲ್ಲಿ ಒಂದು ಸಿಂಹ ನಂದಿನಿಯನ್ನು ಹಿಡಿದಿತ್ತು. ರಾಜನು ಬಾಣದಿಂದ ಸಿಂಹವನ್ನು ಕೊಲ್ಲಲು ಯತ್ನಿಸಿದಾಗ ಅವನ ಕೈ ಅಸ್ತ್ರಕೋಶಕ್ಕೆ ಅಂಟಿಕೊಂಡಿತು. ಅವನಿಗೆ ಕೈ ಆಡಿಸಲೂ ಸಾಧ್ಯವಾಗಲಿಲ್ಲ. ಆಗ ಸಿಂಹವು ಮಾನವ ಸ್ವರದಲ್ಲಿ ಮಾತನಾಡಿತು. ರಾಜನೇ, ನಾನು ಸಾಮಾನ್ಯ ಸಿಂಹವಲ್ಲ, ಪರಶಿವನ ಭಕ್ತನು. ಈ ಗೋವು ನನ್ನ ಬೇಟೆ ಎಂದಿತು. ರಾಜನು ಭಕ್ತಿಯಿಂದ ಪ್ರಾರ್ಥಿಸಿದನು. ನೀನು ಶಿವಭಕ್ತನೆಂದು ನಮಸ್ಕಾರ ಮಾಡುತ್ತೇನೆ, ಆದರೆ ಈ ಧೇನುವನ್ನು ಬಿಟ್ಟು ಬಿಡು, ನನ್ನನ್ನೇ ತಿನ್ನು ಎಂದನು. ಸಿಂಹವು ಅನೇಕ ವಿಧವಾಗಿ ರಾಜನ ಮನಸ್ಸನ್ನು ಬದಲಿಸಲು ಪ್ರಯತ್ನಿಸಿತು. ಆದರೆ ದಿಲೀಪ ತನ್ನ ಮಾತಿನಲ್ಲಿ ಸ್ಥಿರವಾಗಿದ್ದನು. ಕೊನೆಗೆ ಸಿಂಹವು ಒಪ್ಪಿಕೊಂಡಿತು. ಆಗ ರಾಜನ ಕೈ ಅಸ್ತ್ರಕೋಶದಿಂದ ಬಿಡಿಸಿಕೊಂಡಿತು. ಅವನು ಬಿಲ್ಲು ಬಾಣಗಳನ್ನು ತ್ಯಜಿಸಿ ತಲೆಬಾಗಿ ಸಿಂಹದ ಮುಂದೆ ಕುಳಿತನು. ಆದರೆ ಸಿಂಹ ದಾಳಿ ಮಾಡಲಿಲ್ಲ. ಆಕಾಶದಿಂದ ಹೂವಿನ ಮಳೆ ಸುರಿಯಿತು. ಸಿಂಹವು ಅದೃಶ್ಯವಾಯಿತು. ಆಗ ನಂದಿನಿಯು ಮಾನವ ಸ್ವರದಲ್ಲಿ, ರಾಜನೇ, ಇದು ನಿಜವಾದ ಸಿಂಹವಲ್ಲ. ನಾನು ನಿನ್ನ ಭಕ್ತಿಯನ್ನು ಪರೀಕ್ಷಿಸಲು ಮಾಡಿದ ಮಾಯೆ. ನೀನು ಧರ್ಮವನ್ನು ಕಾಯ್ದುಕೊಂಡೆ. ನಿನ್ನ ಸೇವೆಯಿಂದ ನಾನು ಸಂತೋಷಗೊಂಡಿರುವೆ. ಈಗ ನೀನು ನನ್ನ ಕ್ಷೀರವನ್ನು ಸೇವಿಸು. ಅದರಿಂದ ನಿನಗೆ ಶೂರನಾದ ಮಹಾನ್ ಪುತ್ರನು ಜನಿಸುವನು ಎಂದಿತು. ಆದರೆ ರಾಜನು ಗೌರವದಿಂದ, ತಾಯಿ, ನಿನ್ನ ಹಾಲಿನ ಮೊದಲ ಹಕ್ಕು ನಿನ್ನ ಕರುಳಿನದು, ನಂತರ ನನ್ನ ಗುರುವರ್ಯನದು. ನಾನು ಗುರುವರ್ಯರಿಂದ ಅನುಮತಿ ಪಡೆದ ನಂತರವೇ ಹಾಲನ್ನು ಸೇವಿಸುತ್ತೇನೆ ಎಂದನು. ನಂದಿನಿಯು ರಾಜನ ಧರ್ಮ ಮತ್ತು ಗುರುಭಕ್ತಿಯನ್ನು ಮೆಚ್ಚಿಕೊಂಡಿತು. ಸಂಜೆಗೆ ಆಶ್ರಮಕ್ಕೆ ಮರಳಿದ ಮೇಲೆ ವಸಿಷ್ಠರು ನಂದಿನಿಯ ಹಾಲನ್ನು ರಾಜನಿಗೆ ನೀಡಿದರು. ಆ ಹಾಲಿನ ಪುಣ್ಯದಿಂದ ದಿಲೀಪ ಮಹಾರಾಜನಿಗೆ ಒಬ್ಬ ಶೂರ ಧರ್ಮನಿಷ್ಠ ಪುತ್ರನು ಜನಿಸಿದನು. ಅವನೇ ರಘು ಮಹಾರಾಜ. ಈ ರಾಜರ ವಂಶದಿಂದಲೇ ಶ್ರೀರಾಮಚಂದ್ರರು ಜನಿಸಿದರು. ಈ ಕಥೆಯು ತಾಯಿಯ ಸಮಾನವಾದ ಗೋಮಾತೆಯ ಕ್ಷೀರದ ಮಹತ್ವವನ್ನು ಹಾಗೂ ಧರ್ಮನಿಷ್ಠೆಯನ್ನು ಸಾರುತ್ತದೆ. ನಮಸ್ಕಾರಗಳು.